ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನಿಮಗೆಲ್ಲರಿಗೂ ನಾಗಚತುರ್ಥಿಯ ಶುಭಾಶಯಗಳು. ನಮ್ಮ ಮನೆಯೊಳಗೆ ಇವತ್ತು ನಾಗಪ್ಪನ ಪೂಜಾ ಆತು. ನಾಳೆ ನಾಗರ ಪಂಚಮಿ ಅದ. ನೀವೆಲ್ಲರೂ ತಂಬಿಟ್ಟು ಮಾಡಿರ್ತೀರಿ ಅಂತ ಗೊತ್ತದ, ಆದ್ರೆ ನಾನು ಯಾವ ರೀತಿ ಮಾಡೇನಿ ಅಂತ ಹೇಳಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಈಗ ಶ್ರಾವಣ ಮಾಸ ಶುರು ಆತಲ್ಲ, ನನ್ನ ಫ್ರೆಂಡ್ ಒಬ್ಬರು ಎಲ್ಲ ಮುತ್ತೈದೆಯರ್ಗೆ ಬಳಿ ಇಡಿಸ್ತೀವಿ ಅಂತಂದಿದ್ರು. ನಾನು ಹೋಗಿದ್ದೆ ನೋಡಿರಿ, ಬಳಿ ಇಡಿಸ್ಕೊಂಡಿವಿ, ಎಷ್ಟು ಚಂದ ಕಾಣ್ಲಿಕತ್ತದಂತ. ಈಗ ನಿಮಗೆ ತಂಬಿಟ್ಟು ಮಾಡೋದು ಹೆಂಗೆ ಅಂತ ತೋರಿಸ್ತೇನೆ. ಅಂದ್ರೆ ಎಲ್ಲರೂ ಮಾಡಿರ್ತೀರಿ, ಆದ್ರೆ ನಾನು ಯಾವ ರೀತಿ ಮಾಡಿರ್ತೀನಿ, ಆಮೇಲೆ ನಾ ಮಾಡಿದ್ದು ತಂಬಿಟ್ಟು ಬಹಳಷ್ಟು ಜನಕ್ಕೆ ಲೈಕ್ ಮಾಡ್ತಾರೆ. ಅದಕ್ಕೆ ನಾನು ಹೆಂಗೆ ಮಾಡೇನಿ ಅಂತ ಸುಲಭವಾಗಿ ಯಾವ ರೀತಿ ಮಾಡೋದು ಅಂತ ಕ್ಲಿಯರಾಗಿ ನಿಮಗೆ ಇವತ್ತು ತೋರಿಸ್ಕೊಡ್ತೇನೆ. ಈಗ ನೋಡಿರಿ, ಪುಟಾಣಿನ ಹಿಟ್ಟು ಹಾಕ್ಕೊಂಬಿಡೋಣ ಅಂತ ಮಿಕ್ಸಿಗೆ ಹಾಕ್ಕೊಂಬಿಡೋದು. ಚೆನ್ನಾಗಿ ನೈಸಾಗಿ ಆಗಿರಬೇಕು ಪುಟಾಣಿ. ಆ ರೀತಿ ಮಿಕ್ಸಿಗೆ ಹಾಕ್ಕೊಂಡು ಈಗ ಫಸ್ಟ್ ಅಳತೆ ಮಾಡ್ಕೊಂಬಿಡೋಣ. ಈಗ ನಾನೇನು ಮಾಡಿದೆ, ಒಂದು ಸ್ವಲ್ಪ ಜಾಸ್ತಿನ ಪುಟಾಣಿ ಹಿಟ್ಟು ಮಾಡಿ ಇಟ್ಕೊಂಡೇನೆ. ಅಂದರೆ ಈಗೊಂದು ಅರ್ಧ ಉಂಡೆ ಮಾಡೋದು, ಆಮೇಲೆ ಮತ್ತೆ ಒಂದು ಸ್ವಲ್ಪ ಕಟ್ ಕೊಡೋದಿರ್ತದೆ, ಆಮೇಲೆ ಫ್ರೆಂಡ್ಸಿಗೆ ಕೊಡೋದಂತ ಇರ್ತದೆ. ಆ ಹೊತ್ತಿಗೂ ಕೂಡ ನಾವು ಮತ್ತೆ ಫ್ರೆಶ್ಶಾಗಿ ಉಂಡೆ ಮಾಡ್ಬೋದು ಅಂಥೇಳಿ ಹಿಟ್ಟಷ್ಟೇ ಮಾಡಿ ರೆಡಿ ಇಟ್ಕೊಂಡೇನಿ. ಆಮೇಲೆ ಮತ್ತೆಲ್ಲ ಮಸಾಲೆ ಹಾಕಿ ಮಾಡೋದು. ಈಗ ಫಸ್ಟ್ ಹಬ್ಬಕ್ಕೆ ಯಾವ ರೀತಿ ಮಾಡೇನಿ ಅಂತ ತೋರಿಸ್ಲಿಕತ್ತೀನಿ. 2 ಗ್ಲಾಸ್ ಪುಟಾಣಿ ಹಿಟ್ಟು ತೊಗೊಂಡೇನಿ ನಾನಿವಾಗ. ಅಂದ್ರೆ 250 mlದು ಗ್ಲಾಸ್ ಅದ ಅದು, ಅದರಲ್ಲೇ 2 ಗ್ಲಾಸ್ ಪುಟಾಣಿ ಹಿಟ್ಟು ತೊಗೊಂಡೇನಿ. ಇನ್ನೊಂದು 2ರಿಂದ 2.5 ಗ್ಲಾಸಷ್ಟು ಹಿಟ್ಟು ಉಳ್ದದ, ಅದನ್ನು ಮತ್ತೊಮ್ಮೆ ಮಾಡ್ಲಿಕ್ಕೆ ಬರ್ತದೆ, ಇನ್ನೊಂದು ವಾರ 10 ದಿವ್ಸ ಬಿಟ್ಟು ಮಾಡೋದು. ಈಗ ಅದಕ್ಕೆ ಶೇಂಗಾ ಪುಡಿ ಹಾಕ್ಲಿಕತ್ತೀನಿ. ಶೇಂಗಾನ ಚೆಂದಾಗಿ ಹುರಿದು ಮಿಕ್ಸಿಗೆ ಹಾಕಿ ಇಟ್ಕೊಂಡ್ಬಿಡ್ಬೇಕು. ನುಚ್ಚು ಥರ ಮಾಡಿ ಇಟ್ಕೊಂಡಿರ್ಬೇಕು ಅದನ್ನು. ನೀವು ಒಂದು 2 ಮುಷ್ಟಿಯಷ್ಟು ಶೇಂಗಾ ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ ಶ್ರಾವಣ ಮಾಸ ಶುರು ಆಗೋಕ್ಕಿಂತ ಮುಂಚೆ ಈ ರೀತಿ ಹಬ್ಬಕ್ಕೆಲ್ಲ ಹಾಕ್ಲಿಕ್ಕೆ ಭಾಳ ಚಲೋ ಆಗ್ತದೆ. ಈಗ ಒಣ ಕೊಬ್ಬರಿ ಕೂಡ 2 ಬಟ್ಲಾನ ಹೆರೆದು ಅದನ್ನು ಹುರಿದು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಲಿಕತ್ತೀನಿ. 2 ಸ್ಪೂನಷ್ಟು ಎಳ್ಳು ಹಾಕ್ಲಿಕತ್ತೀನಿ, ಅದನ್ನು ಕೂಡ ಹುರಿದಿದ್ದಿರ್ಬೇಕು ಎಳ್ಳು. ಈಗೇನು ಮಾಡ್ತೀನಿ, ಒಂದು ಕಡಾಯಿ ಕಾಯ್ಲಿಕ್ಕೆ ಇಟ್ಟೀನಿ, ಅದರೊಳಗೆ 3ರಿಂದ 4 ಸ್ಪೂನ್ ಎಣ್ಣೆ ಹಾಕ್ತೇನೆ. ರಿಫೈನ್ಡ್ ಆಯಿಲ್ ಹಾಕ್ಲಿಕತ್ತೀನಿ. ರಿಫೈನ್ಡ್ ಆಯಿಲ್ ಹಾಕಿ ಅದ್ರೊಳಗೆ ಅವಲಕ್ಕಿ ಕರ್ದು ತಗೊಳ್ಳೋಣ. ಮೀಡಿಯಮ್ ಸೈಜಿಂದ ಅವಲಕ್ಕಿ ಅವ ಇವು, ಅವನ್ನು ಕರೆದು ತಗೊಳ್ಳೋಣಂತ. ಅಂದ್ರೆ ಉಂಡೆ ಒಳಗೆ ಇದನ್ನು ಹಾಕಿದ್ರೆ ಏನಾಗ್ತದೆ, ನೀವು ಉಂಡೆ ತಿನ್ನೋ ಮುಂದೆ ಬರೀ ಪುಟಾಣಿ ಬೆಲ್ಲ ಅಷ್ಟೇ ಇರ್ತದಲ್ಲ, ಈ ಅವಲಕ್ಕಿ ಹಾಕಿದ್ರೆ ಕುರು ಕುರು ಚೆನ್ನಾಗಿ ಬರ್ತದೆ. ಅದಕ್ಕೆ ಒಂದು ಸ್ವಲ್ಪ ಅವಲಕ್ಕಿ ಹಾಕೋದು. ಎಷ್ಟಂದ್ರೆ ನಾನು ತೊಗೊಂಡಿದ್ದು ಒಂದು ಮುಷ್ಟಿಯಷ್ಟು ತೊಗೊಂಡಿದ್ದೆ, ದೊಡ್ಡ ಮುಷ್ಟಿಯಷ್ಟು. ಅದನ್ನೊಂದು ಸ್ವಲ್ಪ ಸ್ವಲ್ಪ ಹಾಕಿ ಕರೆದು ತಗೊಳ್ಳಿಕತ್ತೀನಿ. ನಾನು ಮಾಡಿದ್ದ ಉಂಡೆ ಬಹಳಷ್ಟು ಜನ ಲೈಕ್ ಮಾಡ್ತಾರೆ, ಹಾಗಾಗಿ ಇವತ್ತು ನಾನು ನಿಮಗೆ ತೋರಿಸ್ಲಿಕತ್ತೀನಿ. ಹಬ್ಬ ಏನೋ ಶುರು ಆಗಿಬಿಟ್ಟದ, ನೀವೆಲ್ಲ ಮಾಡಿರ್ತೀರಿ, ಅದ್ರ ಮುಂದಕ್ಕೆ ಮತ್ತೆ ನೀವು ಮಾಡ್ತೇ ಇರ್ತೀರಲ್ಲ, ಅದ್ರ ಸಂಬಂಧ ಉಪಯೋಗ ಆಗಲಿ ಅಂಥೇಳಿ ತೋರಿಸ್ಲಿಕತ್ತೀನಿ. ಈಗ ನೋಡಿರಿ, ಚೆಂದಾಗಿ ಎಲ್ಲ ಮಸಾಲೆಯನ್ನು ಕಲಿಸ್ಕೊಂಬಿಡೋಣಂತ. ಪುಟಾಣಿ, ಒಣ ಕೊಬ್ಬರಿ ಮತ್ತು ಎಳ್ಳು, ಶೇಂಗಾ ಪುಡಿ ಎಲ್ಲ ಹಾಕಿನಲ್ಲ ಅದನ್ನು ಈಗ ಮತ್ತೆ ಅಳತೆ ಮಾಡ್ಕೊಳ್ಳೋಣಂತ. ಅಂದ್ರೆ ಅವಾಗೇನು ಮಾಡಿದ್ದೆ ನಾವು, 2 ಗ್ಲಾಸ್ ಅಂತೇಳಿ ತೊಗೊಂಡಿದ್ನಲ್ಲ ಪುಟಾಣಿ ಹಿಟ್ಟು, ಈಗ ಇಷ್ಟೆಲ್ಲ ಮಸಾಲೆ ಹಾಕಿದ್ಮೇಲೆ ಎಷ್ಟಾಯಿತು ಅಂತೇಳಿ ನೋಡಬೇಕು. ಯಾಕಂದ್ರೆ ಅವಲಕ್ಕಿದು ಒಂದು ಸ್ವಲ್ಪ ಕ್ವಾಂಟಿಟಿ ಹಿಡಿತದ, ಆಮೇಲೆ ಶೇಂಗಾ ಪುಡಿ ಹಾಕಿರ್ತೀವಿ, ಒಣ ಕೊಬ್ಬರಿ ಹಾಕಿರ್ತೀವಿ, ಅದ್ರದ್ದು ಕ್ವಾಂಟಿಟಿ ಇರ್ತದೆ. ಹಾಗಾಗಿ ನೋಡ್ಕೊಂಡು ಮಾಡಬೇಕು. ಈಗ ಇದೇನಾಯ್ತು, 3 ಗ್ಲಾಸ್ ಮೇಲೆ ಒಂದು ಸ್ವಲ್ಪ ಆಯಿತು.
ಈಗ ಇದೇ ಮೇನ್ ಅಳತೆ ನಮ್ಗೆ. ಹೆಂಗಂದ್ರೆ 1 ಗ್ಲಾಸ್ ಈ ಮಸಾಲೆ ಇತ್ತಂದ್ರೆ 3/4 ಗ್ಲಾಸ್ ಬೆಲ್ಲ ಇರಬೇಕು. ಅಂದ್ರೆ 1 ಕಪ್ ಈ ಮಸಾಲೆ ಇತ್ತು ತಂಬಿಟ್ಟದ್ದು ಅಂದ್ರೆ 3/4 ಕಪ್ ಬೆಲ್ಲ, ಆ ಅಳತೆ ಪ್ರಕಾರ ಮಾಡಬೇಕು. ಈಗ 3 ಗ್ಲಾಸ್ ಮಸಾಲೆ ಅದ ತಂಬಿಟ್ಟಿದ್ದು ಪುಟಾಣಿ ಹಿಟ್ಟಿಂದು ರೆಡಿ ಅದ ಅಂತಂದ್ರೆ ನಾನು 2 ಗ್ಲಾಸು ತೊಗೊಂಡೇನಿ. ಬೆಲ್ಲನ ಸಣ್ಣಗೆ ಹೆಚ್ಕೊಂಡು ಇಟ್ಕೊಂಡಿರಬೇಕು. ಆ ಎಣ್ಣೆ ಇತ್ತಲ್ಲ ಅದನ್ನು ಪೂರಾ ತೆಗೆದ್ಬಿಟ್ಟೆ, ಸ್ವಲ್ಪ ಎಣ್ಣೆ ಇರಬಾರ್ದು ಅದ್ರೊಳಗೆ. ಈಗ ಆ ಬೆಲ್ಲ ಹಾಕಿದೆ, 2 ಗ್ಲಾಸಷ್ಟು ಬೆಲ್ಲ ಹಾಕಿದೆ. ಅದರೊಳಗೆ ಒಂದು 3 ಸ್ಪೂನ್ ಮೊದಲು ತುಪ್ಪ ಹಾಕ್ತೀನಿ ನೋಡಿ, ಮತ್ತು ಬೇಕಂದರೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೋಬೋದು. ಇದು ಮನೆ ಒಳಗೆ ನಾನು ಮಾಡಿದ ತುಪ್ಪ, ಹಾಗಾಗಿ ಭಾಳ ಬೇಕಾಗಂಗಿಲ್ಲ. ಘಮ ಘಮ ಚಲೋ ಇರ್ತದೆ, ಗಟ್ಟಿ ತುಪ್ಪ ಇರ್ತದಲ್ಲ, ಹಾಗಾಗಿ ಒಂದು ಸ್ವಲ್ಪ ಕಮ್ಮಿ ಆದರೂ ನಡೀತಿರ್ತದೆ. ಈಗ ನೋಡಿರಿ ಮಸಾಲೆ ಅಂತೂ ಅಲ್ಲೇ ಬಾಜುಕೆ ರೆಡಿ ಇಟ್ಕೊಂಡೇನಿ. ಹೆಂಗಂದ್ರೆ ಪಾಕ ಆಗಬಾರ್ದಿದು ನೋಡಿರಿ, ಕ್ಲಿಯರಾಗಿ ನಾನು ತೋರಿಸ್ಲಿಕತ್ತೇನಿ. ಪಾಕ ಆಗಬಾರ್ದು, ಬರೀ ಬೆಲ್ಲ ಕರಗಬೇಕು ಇದ್ರೊಳಗೆ. ಇನ್ನೂ ಸಣ್ಣಗೆ ಹೆಚ್ಕೋಬೋದು, ಇಲ್ಲಾಂದ್ರೆ ಹೆರಿದಿಟ್ಕೊಂಡ್ರೂ ನಡೀತದೆ ಬೆಲ್ಲನ, ಅಂದ್ರೆ ನಿಮಗೆ ಬೇಗ ಆಗ್ತದೆ. ಈಗ ನೋಡಿರಿ ಒಂದು ಸ್ವಲ್ಪ ಬಿಸಿ ಆಗ್ಲಿಕತ್ತದ, ಅದ್ರೊಳಗೆ ನಾನು ತುಪ್ಪ ಹಾಕೇನಲ್ಲ, ಸ್ವಲ್ಪ ಕಮ್ಮಿ ಅನ್ನಿಸ್ತಂತ ಇನ್ನೊಂದು 2 ಚಮಚ ತುಪ್ಪ ಹಾಕಿದೆ. ಅಳತೆ ಅಂತ ಇರಂಗಿಲ್ಲ ಇದಕ್ಕೆ. ಹೆಂಗಂದ್ರೆ ಈಗ ನೋಡಿರಿ ಮೇಲೆ ತುಪ್ಪ ಹೆಂಗೆ ತೇಲ್ಲಿಕತ್ತದ, ಹಿಂಗೆ ಒಂದು ಸ್ವಲ್ಪ ಕಾಣಬೇಕು, ತುಪ್ಪ ತೇಲ್ತಿರ್ಬೇಕು. ಅಂದ್ರೆ ನಿಮಗೆ ಉಂಡಿನೂ ಚಲೋ ಕಟ್ಲಿಕ್ಕೆ ಬರ್ತದೆ. ಅಕಸ್ಮಾತ್ ಕಮ್ಮಿ ಅನ್ನಿಸ್ತಂದ್ರೂ ಟೆನ್ಷನ್ ಇಲ್ಲ. ನೀವು ಈ ಬೆಲ್ಲದಾಗೇನು ಅದು ಪೌಡರ್ ಹಾಕ್ತಿರಲ್ಲ, ಮಸಾಲೆ ಏನು ಕಲಿಸ್ತಿರಲ್ಲ, ಆ ಹೊತ್ತಿಗೆ ನಿಮ್ಗೆ ಉಂಡೆ ಕಟ್ಲಿಕ್ಕೆ ಬರಲಿಲ್ಲ ಅಂದ್ರೆ ಆವಾಗೂ ಕೂಡ ನೀವು ಒಂದು ಸ್ವಲ್ಪ ತುಪ್ಪ ಕರಗಿಸಿ ಹಾಕ್ಕೊಂಡು ಕಟ್ಬೋದು. ಆದರೆ ಈಗ ನಾವು ಭಾಳ ವರ್ಷದಿಂದ ಮಾಡ್ತಿರ್ತೀವಿ ಅಂತ ನಮಗೊಂದು ಐಡಿಯಾ ಬಂದುಬಿಟ್ಟಿರ್ತದೆ. ಹಾಗಾಗಿ ನಾನು ತುಪ್ಪ ನೋಡಿ ಕರೆಕ್ಟ್ ಹಾಕಿದ್ದೀನಿ. ಒಂದು 4 ಸ್ಪೂನ್ ಬೇಕಾಯಿತು ತುಪ್ಪ ಇದ್ರೊಳಗೆ. ಮೇಲೆ ನೋಡಿರಿ ಎಷ್ಟು ಚಲೋ ತೇಲಿಕತ್ತದ ಅಂತ ತುಪ್ಪ. ಆಮೇಲೆ ಬೆಲ್ಲ ಕೂಡ ಕರಗ್ಯದ ನೋಡಿರಿ, ಎಷ್ಟು ಕ್ಲಿಯರಾಗಿ ನಾನು ನಿಮ್ಗೆ ತೋರಿಸ್ಲಿಕತ್ತೀನಿ. ಬೆಲ್ಲ ಕರಗ್ಯದಷ್ಟೇ, ಒಂದು ಗುಳ್ಳಿ ಕೂಡ ನಾನು ಬರೆಸ್ಕೊಟ್ಟಿಲ್ಲ. ನೀವು ಗುಳ್ಳಿ ಬಂತು ಅಥವಾ ಒಂಚೂರು ಪಾಕ ಆದರೂ ಕೂಡ ಕಲ್ಲಾಗ್ಬಿಡ್ತಾವೆ ಉಂಡೆ, ಹಾಗಾಗಿ ಗುಳ್ಳಿ ಬರಬಾರ್ದು. ಇಲ್ಲಿ ನೋಡಿರಿ ಆಫ್ ಮಾಡಿಬಿಟ್ಟೇನು, ಗ್ಯಾಸ್ ಆಫ್ ಮಾಡಿ ಇನ್ನೊಂದು ಸಲ ಒಂಚೂರು ಕೈ ಆಡಿಸಿದೆ, ಎಲ್ಲಾದರೂ ಗಂಟಿದ್ರೆ ತೆಗಿಯೋಣ ಅಂಥೇಳಿ. ಈಗ ಅದರೊಳಗೆ ಈ ಮಸಾಲೆ ಎಲ್ಲ ಹಾಕೊಳಿಗತ್ತೆ ನಾನು. ಇದನ್ನು ಚೆಂದಾಗಿ ಕಲಸೋಣ ಅಂತ. ಭಾಳ ಬಿಸಿ ಇರ್ತದೆ, ಹಾಗಾಗಿ ಒಂದು ಸ್ವಲ್ಪ ಸಾವಕಾಶ ಕಟ್ಬೋದು. ತುಪ್ಪ ಹಾಕಿರ್ತೀವಲ್ಲ, ಹಾಗಾಗಿ ಕಟ್ಲಿಕ್ಕೆ ಬರ್ತದೆ. ಇಷ್ಟು ಮಾಡಿದ ಮೇಲೆ ನಿಮಗೆ ಒಣ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ತುಪ್ಪ ಬೇಕಂದ್ರೆ ಕರಗಿಸಿ ನೀವು ಈ ಟೈಮ್ನಲ್ಲೂ ಹಾಕ್ಬೋದು. ಹಾಕಿ ಕಟ್ಟಿದ್ರೆ ಚಲೋ ಆಗ್ತದೆ. ಆದ್ರೆ ಹಾಲು ಹಾಕಿದೆ ಹಂಗೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಅವಲಕ್ಕಿ ಕರ್ದು ಹಾಕಿರ್ತೀವಲ್ಲ, ಅವು ಮೆತ್ತಗಾತಂದ್ರೆ ಚಲೋ ಆಗಂಗಿಲ್ಲ. ನೀವು ಅಕಸ್ಮಾತ್ ಕಟ್ಲಿಕ್ಕೆ ಬರಲಿಲ್ಲ ಅಂದ್ರೆ ತುಪ್ಪನೇ ಒಂದು ಸ್ವಲ್ಪ ಮುಂದೆ ಹಾಕ್ಕೊಂಡು ಕಟ್ಬೋದು. ಈಗ ನೋಡಿರಿ ಕಟ್ಲಿಕತ್ತೇನಿ. ಅಂದರೆ ಹೆಂಗೆ ಭಾಳ ಬಿಸಿ ಇರಬಾರ್ದು, ಹಂಗಂತ ಪೂರ ಆರಿದ್ದಿರಬಾರ್ದು. ನಮ್ಮ ಕೈ ಒಳಗೆ ಬಿಸಿ ಎಷ್ಟಾಗ್ತದೋ ಅಷ್ಟು ಹಿಡಿಯೋಂಗಿತ್ತಂದ್ರೆ ಈ ರೀತಿ ಉಂಡೆಗಳನ್ನು ಮಾಡೋದು. ಆಮೇಲೆ ಇದನ್ನು ಮಾಡ್ಲಿಕ್ಕೆ ನಾನು ಒಬ್ಬಾಕೆ ಮಾಡ್ಲಿಕತ್ತಿಲ್ಲ, ನನ್ನ ಮಗಳು ಕೂಡ ಹೆಲ್ಪ್ ಮಾಡ್ಲಿಕತ್ತಾಳ. ನಾನು ಹುಡುಗರ್ನ ನನ್ನ ಮುಂದೆ ಇಟ್ಕೊಂಡು ಪೂಜಾ ತಯಾರಿ ಆಯ್ತು ಏನಾದರೂ ಮಾಡ್ತಿರ್ತೇನೆ. ಅಂದ್ರೆ ಅವ್ರಿಗೂ ಗೊತ್ತಾಗ್ತದೆ ಹೆಂಗೆ ಮಾಡೋದು ಅಂತ. ಈಗ ತಂಬಿಟ್ಟು ಮಾಡೋದು ಅಂತಂದ್ರೆ ಅವ್ರಿಗೆ ಡೈರೆಕ್ಟ್ ನಾವು ತಿನ್ಲಿಕ್ಕೆ ಕೊಟ್ಬಿಟ್ರೆ ಅಮ್ಮ ಚಲೋ ಮಾಡ್ತಾಳೆ ತಂಬಿಟ್ಟು, ನಾವು ತಿನ್ನೋದು ಇಷ್ಟೇ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಮಾಡ್ಲಿಕ್ಕೆ ಎಷ್ಟು ಮೆಹನತ್ತಾಗಿರ್ತದೆ, ಆಮೇಲೆ ನಾವು ಹೆಂಗೆ ಬಿಸಿ ಎಲ್ಲ ಹಿಡ್ದಿರ್ತೀವಿ, ಎಷ್ಟು ಕಷ್ಟಪಟ್ಟಿರ್ತೀವಿ ಇವನ್ನೆಲ್ಲ ಮಾಡ್ಲಿಕ್ಕೆ ಅನ್ಲಿಕ್ಕೆ ನಾವು ಮಕ್ಕಳನ್ನು ಕೂಡ ಇದ್ರೊಳಗೆ ಇನ್ಕ್ಲೂಡ್ ಮಾಡ್ಕೊಂಡ್ರೆ ಅವರು ಕೂಡ ಕಲಿತಾರೆ. ನೋಡ್ರಿ, ಈಗ ನನ್ನ ಮಗಳು ಕೂಡ ಮಾಡ್ಲಿಕತ್ತಾಳೆ. ನಾನು ಒಂದು ಸ್ವಲ್ಪ ಉಂಡೆ ಮಾಡಿ ಕೊಡ್ಲಿಕತ್ತೀನಿ, ಅದನ್ನು ಶೇಪ್ ಒಳಗೆ ತರ್ಲಿಕ್ಕೆ ಅವಳು ಪ್ರಯತ್ನ ಮಾಡ್ಲಿಕತ್ತಾಳೆ. ತಂಬಿಟ್ಟು ನೋಡ್ರಿ ಎಷ್ಟು ಚೆನ್ನಾಗಿ ಮಾಡಿದ್ಲಂತ. ಇಷ್ಟು ಮಾಡೋದ್ರ ಕೈ ಬಿಸಿ ಆತಂತ ಹೇಳಿ ಅದನ್ನು ಕೂಡ ಈ ವಿಡಿಯೋ ಒಳಗೆ ತೋರಿಸ್ತಾರೆ ಅವರು. ಎಲ್ಲ ಉಂಡೆ ಆಗೋ ತನಕ ನನಗೆ ಹೆಲ್ಪ್ ಮಾಡಿದ್ಲಕ್ಕಿ. ನೋಡ್ರಿ ಹೆಂಗೆ ತೋರಿಸ್ತಾಳಕಿ, ಕೈ ಕೆಂಪಾಗ್ಯದಂತ. ಮಕ್ಕಳಿಗೂ ಕೂಡ ನಾವು ಈ ರೀತಿ ಒಂದು ಸಣ್ಣ ಸಣ್ಣಗೆ ಕೆಲಸ ಹಚ್ಚಬೇಕು, ಅವ್ರಿಗೆ ಬರ್ತಿರಬೇಕು. ಅವರು ಓದೋದ್ರಲ್ಲಿ ಯಾವ ರೀತಿ ಮುಂದಿರ್ತಾರೋ ಅದೇ ರೀತಿ ಒಂದು ಸ್ವಲ್ಪ ಮನೆ ಕೆಲಸನೂ ಕಲ್ತಿದ್ರೆ ಅವ್ರಿಗೆ ಉಪಯೋಗ ಆಗ್ತದೆ ಅಂಥೇಳಿ ನಾನು ಹೇಳ್ಕೊಡ್ಲಿಕತ್ತೀನಿ. ಈಗ ನೋಡಿರಿ ರೆಡಿ ಆಯಿತು. ಒಂದಿಷ್ಟು ಉಂಡೆ ಮಾಡಿಟ್ಟೇನಿ. ಅದೇ ರೀತಿ ಎಲ್ಲ ಉಂಡೆಗಳನ್ನು ಮಾಡಿದ್ವಿ, ಚಲೋ ಆಯಿತು. 3 ಕಪ್ ಇತ್ತಲ್ಲ ಅದು ಮಸಾಲೆ, ಹಾಗಾಗಿ ನನಗೆ 30 ಉಂಡೆ ಆಯಿತು. ಅಂದ್ರೆ 32 ಆಗಿತ್ತು. ಅದರಲ್ಲಿ ಒಂದು ಸ್ವಲ್ಪ ನಾನು ತೆಗೆದಿಟ್ಟೆ, ಗೌರಿಗೆ ಆರತಿಗೆ ಅಂಥೇಳಿ ಒಂದು ಸ್ವಲ್ಪ ಸಪ್ರೇಟ್ ತೆಗೆದಿಟ್ಟೆ. ಆದ್ರೆ ಅದ್ರೊಳಗೆ ಮಸಾಲೆದೇನು ಇರೋಂಗಿಲ್ಲ, ಅದನ್ನು ಬೇರೆ ತೆಗೆದಿಟ್ಟಿದ್ದೀನಿ. ಆಮೇಲೆ ಇವು ನೋಡಿರಿ ಈ ರೀತಿ ಉಂಡೆಗಳು ರೆಡಿ ಆಯಿತು. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆಯಿತಾ? ಈಗ ನೀವಾದರೂ ಉಂಡೆ ಎಲ್ಲರೂ ಮಾಡಿರ್ತೀರ, ಆದ್ರೆ ನಾನು ಮಾಡಿರೋ ರೀತಿ ಹೆಂಗದ, ಎಷ್ಟು ಸರಳ ವಿಧಾನ ಒಳಗೆ ಹೇಳ್ಕೊಟ್ಟೀನಿ ಅಂತ ನನಗೆ ಅನ್ನಿಸ್ತದ. ಕಮೆಂಟ್ನಲ್ಲಿ ಬರೀರಿ, ನನಗೆ ಭಾಳ ಖುಷಿ ಆಗ್ತದೆ. ಈಗೆಲ್ಲ ನಾನು ಮಾಡಿರೋ ವೀಡಿಯೋಗೆಲ್ಲ ಕಮೆಂಟ್ ಬರೀಲಿಕತ್ತೀರಲ್ಲ, ನಿಮ್ಗೆ ತುಂಬ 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 ಧನ್ಯವಾದಗಳು. ನನಗೆ ಖುಷಿ ಆಗ್ತದೆ. ಮತ್ತು ಬೇರೆ ರೀತಿಯ ಅಡುಗೆಗಳನ್ನು ಮಾಡಿ ತೋರಿಸ್ಬೇಕು ನಿಮಗೆ ಅಂತ ಅನ್ನಿಸ್ತದ. ಈಗ ನೋಡಿರಿ ಹೆಂಗಾಗ್ಯದ ಉಂಡೆ ಅಂಥೇಳಿ ಕಮೆಂಟ್ನಾಗ ಬರೀರಿ. ನೀವು ಯಾವ್ಯಾವ ಉಂಡೆ ಮಾಡೀರಿ? ನಾ ಎಳ್ಳುಂಡೆ ಮಾಡೀನಿ, ಅಳ್ಳುಂಡೆ ಮಾಡೀನಿ, ತಂಬಿಟ್ಟುಂಡೆ ಮಾಡೀನಿ. ಮತ್ತು ನೆಕ್ಸ್ಟ್ ವೀಡಿಯೋಂದಿಗೆ ಸಿಗ್ತೀನಿ. ನಮಸ್ಕಾರ.